ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದೇವರ ವಾಕ್ಯವನ್ನು ನಾವು ಆಲಿಸೋಣ. ಅನಂತರ ಯೇಸು ಸ್ವಾಮಿ ಅವರೊಡನೆ ಗೆತ್ಸೆಮನಿ ಎಂಬ ತೋಪಿಗೆ ಬಂದರು. ಅಲ್ಲಿ ಶಿಷ್ಯರಿಗೆ, ನಾನು ಅತ್ತ ಹೋಗಿ ಪ್ರಾರ್ಥನೆ ಮಾಡಿ ಬರುವವರೆಗೂ ನೀವು ಇಲ್ಲೇ ಕುಳಿತಿರಿ ಎಂದರು. ಬಳಿಕ ಪೇತ್ರನನ್ನು ಜೆಬೆದಾಯನ ಇಬ್ಬರು ಕುಮಾರರನ್ನು ತಮ್ಮೊಂದಿಗೆ ಕರೆದುಕೊಂಡು ಮುಂದಕ್ಕೆ ಹೋದರು. ಅಲ್ಲಿ ಸ್ವಾಮಿ ಚಿಂತಾಕ್ರಾಂತರಾದರು, ದುಃಖ ಭರಿತರಾದರು. ನನ್ನ ಮನೋವೇದನೆ ಪ್ರಾಣ ಹಿಂಡುವಷ್ಟು ತೀವ್ರವಾಗಿದೆ, ನೀವು ಇಲ್ಲೇ ಇದ್ದು ನನ್ನೊಡನೆ ಎಚ್ಚರವಾಗಿರಿ ಎಂದರು. ಅನಂತರ ಅವರು ಅಲ್ಲಿಂದ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿ ನೆಲದ ಮೇಲೆ ಅಧೋಮುಖವಾಗಿ ಬಿದ್ದು ಪ್ರಾರ್ಥನೆ ಮಾಡಿದರು. ನನ್ನ ಪಿತನೇ, ಸಾಧ್ಯವಾದರೆ ಈ ಕಷ್ಟದ ಕೊಡವು ನನ್ನಿಂದ ದೂರವಾಗಲಿ, ಆದರೂ ನನ್ನ ಚಿತ್ತದಂತೆ ಅಲ್ಲ, ನಿಮ್ಮ ಚಿತ್ತದಂತೆ ಆಗಲಿ ಎಂದರು. ಅನಂತರ ಮೂವರು ಶಿಷ್ಯರು ಶಿಷ್ಯರ ಬಳಿಗೆ ಬಂದು ಅವರು ನಿದ್ರಿಸುತ್ತಿರುವುದನ್ನು ಕಂಡರು. ಪೇತ್ರನನ್ನು ಉದ್ದೇಶಿಸಿ, ಏನಿದು, ಒಂದು ಗಂಟೆಯಾದರೂ ನನ್ನೊಡನೆ ಎಚ್ಚರವಾಗಿರಲು ನಿಮ್ಮಿಂದ ಆಗದೇ ಹೋಯಿತೆ? ಪ್ರಲೋಭನೆಗೆ ಒಳಗಾಗದೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ. ಆತ್ಮಕ್ಕೇನೂ ಆಸಕ್ತಿ ಇದೆ, ಆದರೆ ದೇಹಕ್ಕೆ ಶಕ್ತಿ ಸಾಲದು ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯೇಸು ಸ್ವಾಮಿ ಗೆತ್ಸೆಮನಿ ತೋಪಿನಲ್ಲಿ ಪ್ರಾರ್ಥನೆ ಮಾಡುವಂಥ ಒಂದು ಘಟನೆಯನ್ನು ನಾವು ಆಲಿಸಿದೆವು. ಅವರು ಪ್ರಾರ್ಥನೆ ಮಾಡಲಿಕ್ಕೆ ಹೋದಾಗ ಒಬ್ಬರೇ ಹೋಗುವುದಿಲ್ಲ, ಬದಲಾಗಿ ಇನ್ನಿಬ್ರು, ಇನ್ನು ಮೂವರು ಶಿಷ್ಯರು ಅವರೊಂದಿಗೆ ಪ್ರಯಾಣ ಮಾಡ್ತಿದ್ರು, ಅವರೊಂದಿಗೆ ಹೋದ್ರು. ಪೇತ್ರ, ಯೋಹಾನ ಮತ್ತು ಯಾಕೋಬ ಮೂವರು ಕೂಡ ಯೇಸು ಸ್ವಾಮಿಯೊಂದಿಗೆ ಆ ಗೆತ್ಸೆಮನೆ ತೋಪಿಗೆ ಪ್ರಯಾಣಕ್ಕೆ ಹೋಗಿದ್ರು. ಪ್ರಾರ್ಥನೆ ಪ್ರತಿಯೊಬ್ಬ ಕ್ರೈಸ್ತರ ಜೀವನದಲ್ಲಿ ಒಂದು ಪ್ರಮುಖವಾದ ಭಾಗವಾಗಿದೆ. ಯಾಕಂದರೆ ಪ್ರಾರ್ಥನೆ ಮುಖಾಂತರ ದೇವರ ಅನುಗ್ರಹ ನಮ್ಮ ಮೇಲೆ ಇರುತ್ತೆ. ಪ್ರಾರ್ಥನೆ ಅಂದರೆ ನಾವು ಸುಮ್ಮನೆ ಅನೇಕ ವಿಚಾರಗಳನ್ನು ಮಾತಾಡೋದಲ್ಲ, ಬದಲಾಗಿ ಸುಮ್ಮನೆ ಕುಂತು ನಮ್ಮದೇ ಬಗ್ಗೆ ನಾವು ಧ್ಯಾನ ಮಾಡುವಂಥದ್ದು, ಯೇಸುಸ್ವಾಮಿಯ ದುಃಖದ ಬಗ್ಗೆ ನಾವು ಧ್ಯಾನ ಮಾಡುವಂಥದ್ದು, ಯೇಸುಸ್ವಾಮಿಯ ಆ ಕಷ್ಟದ ಶಿಲುಬೆ ಮರಣದ ಬಗ್ಗೆ, ಯಾತನೆಯ ಬಗ್ಗೆ ನಾವು ಧ್ಯಾನ ಮಾಡುವಂಥದ್ದು. ಹೀಗೆ ಮಾಡಿದಾಗ ದೇವರು ನಮ್ಮನ್ನು ಗಮನಿಸ್ತಾರೆ, ನಮ್ಮ ಪ್ರಾರ್ಥನೆಯನ್ನು ಆಲಿಸ್ತಾರೆ. ಹೀಗೆ ಯೇಸುಸ್ವಾಮಿ ತಮ್ಮ ಬಹಿರಂಗ ಜೀವನದಲ್ಲಿ ಅನೇಕ ಬಾರಿ ಪ್ರಾರ್ಥನೆಗೆ ಹೋಗುವುದನ್ನು ನಾವು ಅಲ್ಲಲ್ಲಿ ನೋಡ್ತಾ ಇದ್ದೇವೆ. ಅವರು ಸಿನಗೋಗ್ಗೆ ಪ್ರಾರ್ಥನೆ ಅಂದರೆ ಚಿಕ್ಕ ಚಿಕ್ಕ ಪ್ರಾರ್ಥನಾಲಯಗಳಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ರು. ಬೆಟ್ಟ ಪ್ರದೇಶಗಳಿಗೆ ಯೇಸುಸ್ವಾಮಿ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ರು. ಯಾರೂ ಇಲ್ಲದಂಥ ಜಾಗವನ್ನು ನೋಡಿ ಯೇಸುಸ್ವಾಮಿ ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ರು. ಹೀಗೆ ಬೇರೆ ಬೇರೆ ಸಂದರ್ಭದಲ್ಲಿ ಅವರು ಪ್ರಾರ್ಥನೆಗೆ ಹೋಗುವುದನ್ನು ನಾವು ಪವಿತ್ರ ಬೈಬಲ್ನಲ್ಲಿ ಅನೇಕ ಬಾರಿ ಗಮನಿಸ್ತೇವೆ, ಓದ್ತೇವೆ ಅಥವಾ ಕೇಳ್ತಾ ಇದ್ದೇವೆ. ಇವತ್ತು ಕೂಡ ಯೇಸು ಸ್ವಾಮಿ ತನ್ನ ಮೂವರು ಶಿಷ್ಯರನ್ನು ತಗೊಂಡು, ತನ್ನ ಪ್ರೀತಿಯ ಮೂವರು ಶಿಷ್ಯರನ್ನು ತೆಗೆದುಕೊಂಡು ಗೆತ್ಸೆಮನೆ ತೋಪಿಗೆ, ಒಂದು ಬೆಟ್ಟಕ್ಕೆ ಪ್ರಾರ್ಥನೆಗೆ ಹೋಗುವಂಥ ಒಂದು ಘಟನೆಯನ್ನು ನಾವು ನೋಡಿದೆವು. ಅಲ್ಲಿ ಕೂಡ ಸೈತಾನನ ಶೋಧನೆಯನ್ನು ಕೂಡ ನಾವು ಗಮನಿಸ್ತೇವೆ. ಯಾಕಂದ್ರೆ ಆ ಶಿಷ್ಯರು ಯೇಸುಸ್ವಾಮಿಯೊಂದಿಗೆ ಕುಂತು ಪ್ರಾರ್ಥನೆ ಮಾಡಬೇಕಿತ್ತು. ಅವರಿಗೆ ಯೇಸುಸ್ವಾಮಿ ಬಗ್ಗೆ ಎಲ್ಲ ತಿಳಿದಿತ್ತು, ಯೇಸುಸ್ವಾಮಿಯ ಕಷ್ಟದ ಬಗ್ಗೆ ಕೂಡ ಅವರಿಗೆ ಯೇಸುಸ್ವಾಮಿ ಅವರಿಗೆ ಹೇಳಿದ್ರು. ಆದರೂ ಕೂಡ ಯೇಸುಸ್ವಾಮಿ ಪ್ರಾರ್ಥಿಸ್ತಿರುವಂಥ ಸಂದರ್ಭದಲ್ಲಿ ಈ ಮೂವರು ಶಿಷ್ಯರು ಕೂಡ ಗಾಢ ನಿದ್ರೆಯಲ್ಲಿದ್ದರು. ಅದಕ್ಕಾಗಿ ಯೇಸುಸ್ವಾಮಿ ಹೇಳುವಂಥ ಮಾತು, ಪ್ರಲೋಭನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಯೇಸುಸ್ವಾಮಿ ಹೇಳ್ತಾರೆ. ಅಂದರೆ ಅನೇಕ ಬಾರಿ ಈ ಸೈತಾನ ನಮಗೆ ಶೋಧಿಸ್ತಾನೆ. ಅನೇಕ ಬಾರಿ ಯೇಸುಸ್ವಾಮಿ ಎಲ್ಲ ಯೋಜನೆಗಳನ್ನು ತಿರುಗಿಸ್ಲಿಕ್ಕೆ ಸೈತಾನ ಪ್ರಯತ್ನ ಮಾಡುವಂಥ ಘಟನೆಯನ್ನು ಪವಿತ್ರ ಬೈಬಲ್ನಲ್ಲಿ ನಾವು ಆಗಾಗ ನಾವು ಓದ್ತಾ ಇದ್ದೇವೆ. ಎಷ್ಟೋ ಸಲ ನಾವು ಬೈಬಲ್ನಲ್ಲಿ ಅದಕ್ಕೆ ಹೆಚ್ಚು ಗಮನ ಕೊಡೋಲ್ಲ, ಆದರೆ ನೋಡಿದಾಗ ಅನೇಕ ಸಂದರ್ಭದಲ್ಲಿ ಈ ಸೈತಾನ ದೇವರ ಯೋಜನೆಯನ್ನು ಬದಲಾಯಿಸಲಿಕ್ಕೆ, ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಕೂಡ ಹಾಗೇನೇ ಆಯಿತು. ಶಿಷ್ಯರು ಯೇಸುಸ್ವಾಮಿಯ ಕಷ್ಟ ಕಾಲದಲ್ಲಿ ಭಾಗಿಗಳಾಗಬೇಕಿತ್ತು, ಅವರ ಸಂಗಡ ಅವರು ಕೂಡ ದುಃಖಪಟ್ಟು ಯೇಸುಸ್ವಾಮಿಗಾಗಿ ಪ್ರಾರ್ಥಿಸಬೇಕಿತ್ತು. ಆದರೆ ಅವರು ಹಾಗೆ ಮಾಡೋಲ್ಲ, ಬದಲಾಗಿ ಅವರು ಆಯಾಮ ಆರಾಮವಾಗಿ ಮಲಗಿದ್ರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಅಂದರೆ ಇಲ್ಲಿ ಶಿಷ್ಯರಾಗಿ ಮಲಗಿದ್ದಲ್ಲ, ಬದಲಾಗಿ ಸೈತಾನ ಅವರ ಮೇಲೆ ಈ ಒಂದು ಪ್ರೇರಣೆಯನ್ನು ಕೊಟ್ಟು ಅವರು ಮಲಗುವಂತೆ ಮಾಡಿದ್ರು ಎಂಬುದರಲ್ಲಿ ಹೇಳಿದ್ರು ಕೂಡ ಅದರಿಂದ ಏನು ತಪ್ಪಾಗಲಿಕ್ಕಿಲ್ಲ. ಪ್ರತ್ಯೇಕವಾಗಿ ಅನೇಕ ಕೆಲವು ಘಟನೆಗಳನ್ನು ನಾವೀಗ ಧ್ಯಾನಿಸೋಣ.
ಯೇಸು ಸ್ವಾಮಿ ಈ ಸಂದರ್ಭದಲ್ಲಿ ಗೆತ್ಸೆಮನೆ ತೋಪಿಗೆ ಪ್ರಾರ್ಥನೆಗೆ ಹೋಗಬೇಕಾದ್ರೆ ಅವರು ಶಾರೀರಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ನೊಂದಿದ್ರು. ಯಾಕಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ನಾನು ಶಿಲುಬೆ ಮರಣಕ್ಕೆ ಹೋಗ್ಲಿಕ್ಕಿದ್ದೇನೆ. ಆ ಶಿಲುಬೆ ಮರಣವನ್ನು ಧ್ಯಾನಿಸುವಾಗಲೇ ಯೇಸು ಸ್ವಾಮಿಗೆ ಒಂದು ರೀತಿಯ ಒಂದು ರೀತಿಯ ಒಂದು ಕಂಪನ ಅಥವಾ ಒಂದು ರೀತಿಯ ಅಂಜಿಕೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ಶಿಲುಬೆ ಮರಣ ಅಂತ ಒಂದು ಕಷ್ಟದ ಮರಣ, ಕೇವಲ ದೊಡ್ಡ ದೊಡ್ಡ ಕ್ರಿಮಿನಲ್ಗಳಿಗೆ, ದೊಡ್ಡ ದೊಡ್ಡ ದರೋಡೆಕೋರಿಗೆ ಕೊಡುವಂತಹ ಒಂದು ಮರಣ. ಆದ್ದರಿಂದ ಯೇಸು ಸ್ವಾಮಿ ಕೂಡ ಈ ಮರಣದ, ಈ ದುಃಖದ ಒಂದು ನೋವು ಗೊತ್ತಿತ್ತು. ಈ ಶಿಲುಬೆ ಮರಣದ ದುಃಖದ ನೋವು ಯೇಸು ಸ್ವಾಮಿಗೆ ತಿಳಿದಿತ್ತು. ಆದ ಕಾರಣ ಯೇಸು ಸ್ವಾಮಿ ಶಾರೀರಿಕವಾಗಿರಬಹುದು, ಮಾನಸಿಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ನೊಂದುಕೊಂಡಿದ್ರು. ಆ ಮರಣಕ್ಕೆ ನಾನು ತಲೆ ಬಾಗಬೇಕು ಎಂಬ ಒಂದು ಯೋಚನೆ ಅವರಿಗೆ ಬಂದದ್ದೇ ಒಂದು ರೀತಿಯ ಮೈ, ಒಂದು ರೀತಿಯಲ್ಲಿ ಅವರ ಮೈ ರೋಮಾಂಚನಗೊಳ್ತಿತ್ತು. ಆದರೆ ಇಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಯೇಸು ಸ್ವಾಮಿ ಅದಕ್ಕಾಗಿ ಅಂಜೋಲ್ಲ, ಬದಲಾಗಿ ತನ್ನ ತಂದೆಯಾದ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಆ ತೋಪಿಗೆ ಹೋಗ್ತಾರೆ. ಅಲ್ಲಿ ತಂದೆಯೊಂದಿಗೆ ಆ ಒಂದು ಸಂಭಾಷಣೆ ಮಾಡಿಕೊಂಡು ದೇವರ ಪ್ರೀತಿಯ ಅನುಭವವನ್ನು ಅವರು ಪಡೀತಾರೆ. ಆದರೆ ಇಲ್ಲಿ ಶಿಷ್ಯರು ಮಾತ್ರ ಪ್ರಲೋಭನೆಗೆ ಒಳಗಾಗಿ ಆ ದೇವರಿಂದ ದೂರ ಹೋಗಿದ್ರು ಅಥವಾ ಮಲಗಿದ್ರು. ಹಾಗೆ ನೋಡ್ಬೇಕಾದ್ರೆ ಯೇಸು ಸ್ವಾಮಿ ಚಿಕ್ಕ ಮಗು ಇರುವಾಗ ಹೆರೋದನ ಮುಖಾಂತರ ಕೂಡ ಸೈತಾನ ಕೆಲಸ ಮಾಡಿದ್ದ. ಯಾಕೆಂದ್ರೆ ಜ್ಯೋತಿಷ್ಯರು, ಮೂವರು ಜ್ಯೋತಿಷ್ಯರು ಯೇಸು ಸ್ವಾಮಿ ಹುಟ್ಟಬೇಕಾದ್ರೆ ಬೆತ್ಲೆಮಿಗೆ ಬಂದಿದ್ರು, ಬೆತ್ಲೆಮಿನ ಆದಿಯಲ್ಲಿದ್ರು, ಪೂರ್ವ ದಿಕ್ಕಿನಿಂದ ಅವರು ಬಂದಿದ್ರು ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಈ ಮೂವರು ಜ್ಯೋತಿಷಿಗಳು ಬೆತ್ಲೆಮಿಗೆ ಬರುವ ಸಮಯದಲ್ಲಿ ಅವರಿಗೆ ದಾರಿ ತಪ್ಪುತ್ತೆ. ಅವರು ರಾಜನ ಅರಮನೆಗೆ ಹೋಗ್ತಾರೆ. ಹೆರೋದನ ಹೇಳ್ತಾರೆ, ನಿಮ್ಮ ಊರಿನಲ್ಲಿ ಒಬ್ಬ ರಾಜಕುಮಾರನ ಜನನವಾಗಿದೆ, ಆ ಮಗುವನ್ನು ನೋಡ್ಲಿಕ್ಕೆ ನಾವು ಬಂದಿದ್ದೇವೆ, ಆತ ಎಲ್ಲಿ ಹುಟ್ಟಿದ್ದಾನೆ ಎಂಬುದಾಗಿ ಹೆರೋದನಿಗೆ ಗೊತ್ತಿರ್ಬೋದು ಎಂಬ ಒಂದು ವಿಚಾರದಿಂದ ಆತನಿಗೆ ಕೇಳಿದಾಗ ಹೆರೋದನಿಗೆ ಇದರ ಬಗ್ಗೆ ಅರಿವಿದ್ದಿಲ್ಲ. ಆದ ಕಾರಣ ಆತ ಹೇಳ್ತಾನೆ, ನೀವು ಹೋಗಿ ಹುಡುಕಿ ಆಮೇಲೆ ಸುದ್ದಿ ತಿಳಿದ ನಂತರ ನನಗೆ ನೀವು ತಿಳಿಸ್ರಿ ಎಂಬುದಾಗಿ ಆ ಜ್ಯೋತಿಷರಿಗೆ ಆತ ಹೇಳ್ತಾನೆ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಮಗೆ ಮುಂದೆ ಗೊತ್ತು, ಆ ಜ್ಯೋತಿಷರು ಮುಂದೆ ಹೋಗ್ತಾರೆ, ಯೇಸುಸ್ವಾಮಿಯನ್ನು ಭೇಟಿ ಮಾಡ್ತಾರೆ, ಯೇಸುಸ್ವಾಮಿ ಆಶೀರ್ವಾದವನ್ನು ಪಡೀತಾರೆ. ಆದರೆ ಅವರು ಹಿಂದೆ ರಾಜನ ಬಳಿ ಬರೋಲ್ಲ. ಯಾಕಂದ್ರೆ ದೇವದೂತರವರಿಗೆ ರಾತ್ರಿಯಲ್ಲಿ ಆಜ್ಞಾಪಿಸ್ತಾರೆ, ನೀವು ಮತ್ತೆ ಹೆರೋದನ ಬಳಿ ಹೋಗಬೇಡಿ, ಮತ್ತೆ ನೀವು ಹೆರೋದನ ಬಳಿ ಹೋಗಿದ್ರೆ ಆತ ಯೇಸುಸ್ವಾಮಿಯನ್ನು ಕೊಲ್ಲಿಕ್ಕೆ ಜನರನ್ನು ಕಳಿಸ್ತಾನೆ. ಆದ ಕಾರಣ ಮತ್ತೆ ನೀವು ಯೇಸುಸ್ವಾಮಿ ಹೆರೋದನ ಬಳಿ ಹೋಗಬೇಡಿ ಎಂಬುದಾಗಿ ಜ್ಯೋತಿಷರಿಗೆ ದೇವದೂತರು ಸೂಚನೆ ಕೊಟ್ಟ ಪ್ರಕಾರ ಜ್ಯೋತಿಷರು ಬೇರೆನೇ ದಾರಿಯಿಂದ ಹಿಡಿದು ತಮ್ಮ ಊರಿಗೆ ಪೂರ್ವ ದಿಕ್ಕಿಗೆ ವಾಪಸ್ ಹೋಗ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಆದ್ದರಿಂದ ಈ ವಿಚಾರ ಹೆರೋದನಿಗೆ ತಿಳಿದಾಗ ಸೈತಾನ ಈ ಹೆರೋದನ ಮುಂದೆ ಕೆಲಸ ಮಾಡ್ತದೆ.
ಸೈತಾನನ ರೂಪದಲ್ಲಿ ಹೆರೋದನೇ ಎಲ್ಲ ಮಕ್ಕಳನ್ನು ಕೊಲ್ಲಿಸ್ತಾನೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಯಾರೆಲ್ಲ ಎರಡು ವರ್ಷಕ್ಕಿಂತ ಚಿಕ್ಕ ಮಕ್ಕಳಿದ್ದಾರೆ ಆ ಎಲ್ಲ ಮಕ್ಕಳನ್ನು ಹೆರೋದ ಕೊಲ್ಲಿಕ್ಕೆ ಕಾರಣನಾಗ್ತಾನೆ. ಯಾಕಂದ್ರೆ ಇದು ಹೆರೋದನ ಕೃತ್ಯ ಅಂತ ಹೇಳಲಿಕ್ಕೆ ಬರೋಲ್ಲ, ಬದಲಾಗಿ ಸೈತಾನ ದೇವರ ಯೋಜನೆಗೆ ಅಡ್ಡ ಬರಲಿಕ್ಕೆ ಈ ಒಂದು ಕೃತ್ಯವನ್ನು ಎಸಗ್ತಾನೆ. ಸೈತಾನನೇ ಈ ಹೆರೋದನನ್ನು ಹೀಗೆ ಮಾಡು, ಎಲ್ಲ ಮಕ್ಕಳನ್ನು ಕೊಲ್ಲು ಎಂಬುದಾಗಿ ಆತನಿಗೆ ಆಜ್ಞಾಪಿಸುತ್ತದೆ ಅಥವಾ ಆತನಿಗೆ ತಿಳಿಸುತ್ತೆ ಎಂದು ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ದೇವರ ಯೋಜನೆಯನ್ನು ತಿರುಗಿಸುವಂಥ ಯೋಚನೆ ಇಲ್ಲಿ ನಡೆಯುತ್ತೆ ಎಂಬುದನ್ನು ನಾವಿಲ್ಲಿ ನೋಡ್ತೇವೆ. ಹಾಗೇನೆ ಯೇಸು ಇನ್ನು ಮೇಲೆ ಸುಳ್ಳು ಆರೋಪ ಯೇಸುವಿನ ಬಹಿರಂಗ ಜೀವನದಲ್ಲಿ ನಾವು ನೋಡ್ತಾ ಇದ್ದೇವೆ. ಅನೇಕ ಶಾಸ್ತ್ರಿಗಳು, ಫರಿಸಾಯರು ಯೇಸು ಸ್ವಾಮಿಯ ಮೇಲೆ ಸುಮ್ಮ ಸುಮ್ಮನೆ ಸುಳ್ಳು ಆರೋಪ ಮಾಡ್ತಾ ಇದ್ರು. ಈತ ಆ ಕುಡುಕರೊಂದಿಗೆ ದಿನ ಕಳೀತಾನೆ, ಆ ಪಾಪಿಗಳೊಂದಿಗೆ ಹೋಗ್ತಾನೆ, ಅವರೊಂದಿಗೆ ಆತ ಬೆರೀತಾನೆ, ಸುಂಕ ವಸೂಲಿಯರೊಂದಿಗೆ ಆತ ಬೆರೀತಾನೆ. ಇಂಥ ಸುಳ್ಳು ಆಪಾದನೆಗಳನ್ನು ಯೇಸು ಸ್ವಾಮಿ ಮೇಲೆ ಹಾಕಿದ್ರು. ಇದು ಕೂಡ ಶಾಸ್ತ್ರಿ ಫರಿಸಾಯರು ತಮ್ಮಿಂದ ತನ್ನಿಂತಾನೇ ಮಾಡುವಂಥ ಕೃತ್ಯವಲ್ಲ, ಬದಲಾಗಿ ಸೈತಾನನೇ ಅವರನ್ನು ಪ್ರೇರೇಪಿಸ್ತಾ ಇದ್ದ ಯೇಸು ಸ್ವಾಮಿಯನ್ನು ಪರೀಕ್ಷಿಸಲಿಕ್ಕೆ, ಯೇಸು ಸ್ವಾಮಿಯಿಂದ ಏನಾದರೂ ತಪ್ಪು ನಡೀತದ ಅಂತ ನೋಡಲಿಕ್ಕೆ, ಸಬ್ಬ ದಿನದಲ್ಲಿ ಯೇಸು ಸ್ವಾಮಿ ಏನಾದರೂ ಕೆಲಸ ಮಾಡ್ತಾರಾ, ಏನಾದರೂ ಅದ್ಭುತ ಮಾಡ್ತಾರಾ ಎಂಬುದನ್ನು ನೋಡಲಿಕ್ಕೆ ಫರಿಸಾಯರು, ಯಾ ಮುಖ್ಯ ಯಾಜಕರು ಅವರ ಹಿಂದೆ ಜನರನ್ನು ಕಳಿಸ್ತಾ ಇದ್ರು. ಇದು ಕೂಡ ಒಂದು ರೀತಿಯ ಸೈತಾನನ ದುಷ್ಪ್ರೇರಣೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ. ಹೀಗೆ ದೇವರ ಯೋಜನೆಗೆ ಅಡ್ಡ ಬರಲಿಕ್ಕೆ ಸೈತಾನನೇ ಕೆಲಸ ಮಾಡ್ತಾ ಇದ್ದ. ಮಾತ್ರವಲ್ಲ, ಯೇಸು ಸ್ವಾಮಿ ಶಿಲುಬೆಲೆ ನೇತಾಡ್ತಿರ್ಬೇಕಾದ್ರೆ ಆತರ ಅವರ ಅಕ್ಕಪಕ್ಕ ಎಡ ಮತ್ತು ಬಲಕ್ಕೆ ಇಬ್ಬರು ಕಳ್ಳರು ಇದ್ರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಇಲ್ಲಿ ಕೂಡ ಒಬ್ಬ ಕಳ್ಳ ಯೇಸು ಸ್ವಾಮಿಯ ಆ ದೈವತ್ವದ ಬಗ್ಗೆ ಅಲ್ಲಿ ಪ್ರಶ್ನೆ ಕೇಳ್ತಾನೆ, ನೀನು ದೇವರ ಪುತ್ರನಾಗಿದ್ರೆ ಶಿಲುಬೆಯಿಂದ ಕೆಳಗಿಳಿದು ಬಾ, ನಮ್ಮನ್ನು ಕೂಡ ರಕ್ಷಿಸು ಎಂಬುದಾಗಿ ಆ ಕಳ್ಳ ಅಲ್ಲಿ ಯೇಸು ಸ್ವಾಮಿ ಮುಂದೆ ಚಾಲೆಂಜ್ ಮಾಡ್ತಾನೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಕೂಡ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇದು ಆ ಕಳ್ಳನ ಮಾತಂತ ಹೇಳಲಿಕ್ಕೆ ಬರಲ್ಲ, ಬದಲಾಗಿ ಸೈತಾನನೇ ಆ ಕಳ್ಳನನ್ನು ಪ್ರೇರೇಪಿಸುತ್ತೆ. ಯಾಕಂದ್ರೆ ದೇವರ ಯೋಜನೆಗೆ ಅಡ್ಡ ಬರುವಂಥದ್ದೇ ಈ ಸೈತಾನನ ಕೆಲಸ. ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸತ್ರೆ ಆತ ಮತ್ತೆ ಮೂರನೇ ದಿನ ಪುನರುತ್ಥಾನಗೊಳ್ಳುತ್ತಾನೆ ಎಂಬುದಾಗಿ ಸೈತಾನನಿಗೆ ಗೊತ್ತು. ಒಂದು ವೇಳೆ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸಾಯದಿದ್ರೆ ದೇವರ ವಾಕ್ಯವನ್ನು ಮೀರಿ ನಡೆದಂತೆ ಆಗುತ್ತೆ, ನನ್ನ ಮಾತಿನ ಪ್ರಕಾರ ನಡೆದಂತೆ ಆಗುತ್ತೆ. ಆಗ ಜನರ ಮೋಕ್ಷ ಸಾಧ್ಯವಿಲ್ಲ, ಜನರ ಬಿಡುಗಡೆ, ಪಾಪದ ಬಿಡುಗಡೆ ಕೂಡ ಅಲ್ಲಿ ಸಾಧ್ಯ ಇಲ್ಲ ಎಂಬುದಾಗಿ ಸೈತಾನನ ಯೋಚನೆ ಆಗಿತ್ತು. ಆದ ಕಾರಣನೇ ಸೈತಾನನು ಬೇರೆ ಬೇರೆ ರೀತಿಯ ಮುಖಾಂತರ ಯೇಸು ಸ್ವಾಮಿಯ ಈ ಶಿಲುಬೆಯ ಮರಣವನ್ನು ತಪ್ಪಿಸಲಿಕ್ಕೆ ನೋಡ್ತಾ ಇದ್ದ, ದೇವರ ಯೋಜನೆಗೆ ಅಡ್ಡಗಾಲು ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಕೇವಲ ಕಳ್ಳ ಮಾತ್ರವಲ್ಲ, ಆತನಲ್ಲಿದ್ದಂಥ ಅಲ್ಲಿದ್ದಂಥ ಶಿಪಾಯಿಗಳು ಕೂಡ, ನೀನು ದೇವರ ಪುತ್ರನಾಗಿದ್ದರೆ ಶಿಲುಬೆಯಿಂದ ಕೆಳಗಿಳಿದು ಬಾ, ಆಗ ನಾವು ನಿನ್ನನ್ನು ನಂಬ್ತೇವೆ ಎಂಬುದಾಗಿ ಕೂಡ ಯೇಸು ಸ್ವಾಮಿಗೆ ಆಮಿಷ ಒಡ್ತಾರೆ.
ಯಾಕಂದ್ರೆ ಯೇಸು ಸ್ವಾಮಿ ದೇವರ ವಾಕ್ಯದ ವಾಕ್ಯದ ಪ್ರಕಾರ ನಡಿಬೇಕು. ಒಂದು ವೇಳೆ ನಾನು ದೇವರ ಮಗ ಅಂತ ಅವರ ಮುಂದೆ ಶಿಲುಬೆಯಿಂದ ಇಳಿದು ಬರ್ಬೋದಿತ್ತು ಯೇಸು ಸ್ವಾಮಿಗೆ. ಒಂದು ವೇಳೆ ಬಂದ್ರೆ ಅಲ್ಲಿ ಯೇಸು ಸ್ವಾಮಿ ದೇವರ ವಾಕ್ಯವನ್ನು ಮೀರಿದಂತೆ ಆಗುತ್ತೆ. ಯಾಕಂದ್ರೆ ದೇವರ ವಾಕ್ಯದ ಪ್ರಕಾರ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸಾಯಲೇಬೇಕು, ಮೂರನೇ ದಿನ ಅವರು ಮತ್ತೆ ಪುನರುತ್ಥಾನಗೊಳ್ಳಲೇಬೇಕು. ಒಂದು ವೇಳೆ ಯೇಸು ಸ್ವಾಮಿ ಶಿಲುಬೆಯಿಂದ ಕೆಳಗೆ ಬಂದ್ರೆ ಶಿಲುಬೆಯಲ್ಲಿ ಮರಣ ಆಗೋಲ್ಲ, ಮತ್ತೆ ಪುನರುತ್ಥಾನ ಕೂಡ ಇಲ್ಲ. ಆದ ಕಾರಣ ಈ ಒಂದು ಶಿಷ್ಯರು ಕೂಡ, ಈ ಸಿಪಾಯಿಗಳು ಕೂಡ ಯೇಸು ಸ್ವಾಮಿಗೆ ತಮಾಷೆ ಮಾಡ್ತಿರ್ಬೇಕಾದ್ರೆ, ಯೇಸು ಸ್ವಾಮಿಯ ಬಗ್ಗೆ ಹಲವು ರೀತಿಯ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಅಲ್ಲಿ ಸೈತಾನನೇ ಅವರ ಮುಖಾಂತರ ಕೆಲಸ ಮಾಡ್ತಾ ಇದ್ದ, ಸೈತಾನನ ಮುಖಾಂತರನೇ ಅಲ್ಲಿ ಅದೆಲ್ಲ ನಡೀತಾ ಇತ್ತು ಎಂಬುದು ಹೇಳಿದ್ರು ಕೂಡ ಖಂಡಿತವಾಗಿ ತಪ್ಪಾಗಲಿಕ್ಕೆ ಇಲ್ಲ. ಹಾಗೇನೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇವತ್ತಿನ ಶುಭ ಸಂದೇಶದಲ್ಲಿ ನಾವು ನೋಡಿದೆವು, ಯೇಸು ಸ್ವಾಮಿ ಆ ಒಂದು ಗೆತ್ಸೆಮನೆ ತೋಪಿನಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ತುಂಬ ನೊಂದುಕೊಂಡಿದ್ರು. ನನ್ನ ಶಿಷ್ಯರು, ನನ್ನ ಪ್ರೀತಿಯ ಶಿಷ್ಯರು, ಯಾಕಂದ್ರೆ ಯೇಸು ಸ್ವಾಮಿಗೆ ಹನ್ನೆರಡು ಮಂದಿ ಶಿಷ್ಯರಿದ್ರು ನಮ್ಗೆ ಗೊತ್ತು. ಆ ಹನ್ನೆರಡು ಮಂದಿಯನ್ನು ಯೇಸು ಸ್ವಾಮಿ ಆಶೆಯಲ್ಲಿ ತೋಪಿಗೆ ಕರ್ಕೊಂಡು ಹೋಗೋಲ್ಲ, ಗೆತ್ಸೆಮನೆ ತೋಪಿಗೆ ಕರ್ಕೊಂಡು ಹೋಗೋಲ್ಲ. ಉಳಿದವರನ್ನೆಲ್ಲ ಸ್ವಲ್ಪ ದೂರ ಕೂಳಿಸ್ತಾರೆ, ಈ ಮೂವರನ್ನು ಮಾತ್ರ. ಯಾಕಂದ್ರೆ ಅವರು ಪ್ರೀತಿಯ ಶಿಷ್ಯರು, ಪೇತ್ರ, ಯೋಹಾನ ಮತ್ತು ಯಾಕೋಬ. ಯಾವಾಗ ಕೂಡ ಯೇಸು ಸ್ವಾಮಿ ಅವರನ್ನು ಹತ್ತಿರ ಕರ್ಕೊಂಡು ಹೋಗ್ತಾ ಇದ್ರು. ಪ್ರತ್ಯೇಕವಾಗಿ ಆ ಜಾಯರನ ಮಗಳನ್ನು ಎಬ್ಬಿಸುವಾಗ ಯೇಸು ಸ್ವಾಮಿ ಮೂವರು ಶಿಷ್ಯರನ್ನು ಕರ್ಕೊಂಡು ಹೋಗಿದ್ರು. ಬೇರೆ ಬೇರೆ ಘಟನೆಗಳಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ತಾಬೋರ್ ಬೆಟ್ಟದಲ್ಲಿ ಯೇಸು ಸ್ವಾಮಿ ರೂಪಾಂತರಗೊಳ್ಬೇಕಾದ್ರೆ ಈ ಮೂವರು ಶಿಷ್ಯರು ಕೂಡ ಅಲ್ಲೇ ಇದ್ರು, ಯೇಸು ಸ್ವಾಮಿ ಪಕ್ಕನೇ ಇದ್ರು. ಮತ್ತೆ ಇಲ್ಲಿ ಗೆತ್ಸೆಮನೆ ತೋಪಿಗೆ ಪ್ರಾರ್ಥನೆಗೆ ಹೋಗ್ಬೇಕಾದ್ರೆ ಯೇಸು ಸ್ವಾಮಿ ಉಳಿದ ಒಂಬತ್ತು ಮಂದಿಯನ್ನು ಬಿಟ್ಟು ಈ ಮೂವರು ಶಿಷ್ಯರನ್ನು ಮಾತ್ರ ಕರ್ಕೊಂಡು ಹೋಗಿದ್ರು. ಯಾಕಂದ್ರೆ ಇವರು ನನ್ನ ಆಪ್ತ ಮಿತ್ರರು, ಕೋರ್ ಕಮಿಟಿ ಅಂತ ಹೇಳ್ತೇವೆ. ಇವರು ನನ್ನೊಂದಿಗೆ ಇದ್ದಾರೆ, ನನ್ನ ಕಷ್ಟದಲ್ಲಿ ಭಾಗಿಯಾಗ್ತಾರೆ, ನನ್ನ ಕಷ್ಟಕ್ಕೆ ಸ್ಪಂದಿಸ್ತಾರೆ ಎಂಬ ಒಂದು ಭಾವನೆಯಿಂದ ಯೇಸು ಸ್ವಾಮಿ ಮೂವರು ಶಿಷ್ಯರನ್ನು ಅಲ್ಲಿ ಕರ್ಕೊಂಡು ಹೋಗಿದ್ರು. ಆದ್ರೆ ನಮಗೊತ್ತು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಮೂವರು ಶಿಷ್ಯರು ಕೂಡ ಮಲಗಿದ್ರು. ಪ್ರಲೋಭನೆಗೆ ಒಳಗಾಗದೆ ಪ್ರಾರ್ಥಿಸಿರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ್ರು. ಆದ್ರೂ ಕೂಡ ಆಮೇಲೆ ಎರಡು ಮೂರು ಘಟನೆಗಳಿವೆ, ನಾನು ಅದನ್ನು ಓದಿಲ್ಲ. ಅಲ್ಲಿ ಕೂಡ ನಾವು ಮತ್ತೆ ಯೇಸು ಸ್ವಾಮಿ ಎದ್ದು ಬರಬೇಕಾದ್ರೆ ಆ ಶಿಷ್ಯರು ಮಲಗಿದ್ರು. ಅಂದರೆ ಯೇಸು ಸ್ವಾಮಿ ಮೇಲೆ ಅವರಿಗೆ ಧ್ಯಾನ ಇದ್ದಿಲ್ಲ, ದೇವರ ಯೋಜನೆ ಬಗ್ಗೆ ಅವರಿಗೆ ಧ್ಯಾನ ಇದ್ದಿಲ್ಲ. ಬದಲಾಗಿ ಅವರು ಯೇಸು ಸ್ವಾಮಿಯ ಕಷ್ಟದಲ್ಲಿ ಭಾಗಿಯಾಗಲಿಕ್ಕೆ ಸಿದ್ಧರಾಗಿದ್ದಿಲ್ಲ. ಇಲ್ಲಿ ಕೂಡ ನಾವು ಒಂದು ಯೋಚನೆ, ಸೈತಾನನೇ ಯೇಸು ಸ್ವಾಮಿಯ ಯೋಜನೆಗೆ ಅಡ್ಡ ಬರುವಂತಹ ಘಟನೆ. ಹಾಗೆಯೇ ಯೇಸು ಸ್ವಾಮಿಯ ಸ್ನಾನದೀಕ್ಷೆ ಪಡೆದಂಥ ನಂತರ ಯೇಸು ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾರೆ. ಯೇಸು ಸ್ವಾಮಿ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಕೂಡ ಸೈತಾನ ಶೋಧನೆ ಪಡುವಂಥ ಘಟನೆಯನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಲಿ ಕೂಡ ಆ ಸೈತಾನ ಬೇರೆ ಬೇರೆ ಆಶೆಗಳನ್ನು, ಬೇರೆ ಬೇರೆ ಪ್ರಲೋಭನೆಗಳನ್ನು ಯೇಸು ಸ್ವಾಮಿ ಮೇಲೆ ಹಾಕ್ತಾನೆ. ನೀನು ರೊಟ್ಟಿ ಮಾಡು, ಕಲ್ಲಿನಿಂದ ರೊಟ್ಟಿ ಮಾಡು, ಈ ಬೆಟ್ಟದಿಂದ ಕೆಳಗೆ ಹಾರು, ಧುಮುಕು, ಆಗ ನೀನು ದೇವರ ಪುತ್ರನಾಗಿದ್ದಿ, ಆದ ಕಾರಣ ದೇವರು ನಿನ್ನನ್ನು ರಕ್ಷಿಸ್ತಾರೆ. ನನಗೆ ನಮಸ್ಕಾರ ಮಾಡಿದರೆ ಇಡೀ ಪ್ರಪಂಚವನ್ನು ನಾನು ನಿನಗೆ ಧಾರೆ ಎರಿತೇನೆ ಎಂಬುದಾಗಿ ಯೇಸು ಸ್ವಾಮಿಗೆ ಪ್ರಲೋಭನೆ ಕೊಡ್ತಾನೆ. ಇಲ್ಲಿ ಸೈತಾನನ ಮುಖ್ಯವಾದ ಉದ್ದೇಶ ಇಷ್ಟೇ, ದೇವರ ಯೋಜನೆಗೆ ಅಡ್ಡ ಬರುವಂಥದ್ದು, ದೇವರ ಯೋಜನೆಗೆ ದೇವರ ಯೋಜನೆಯನ್ನು ಮುರಿದು ಹಾಕುವಂಥದ್ದು ಸೈತಾನನ ಯೋಜನೆ ಆಗಿತ್ತು. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಮ್ಗೆ ಗೊತ್ತು, ಯೇಸು ಸ್ವಾಮಿಗೆ ಎಷ್ಟೇ ಆಮಿಷ ತೋರಿಸಿದ್ರು, ಎಷ್ಟೇ ಆಶೆಗಳನ್ನು ಒದಗಿಸಿದ್ರು, ಯೇಸು ಸ್ವಾಮಿ ದೇವರ ಚಿತ್ತದ ಪ್ರಕಾರ ಮಾತ್ರ ನಡೀತಾರೆ. ಯೇಸು ಸ್ವಾಮಿ ದೇವರ ಚಿತ್ತವನ್ನು ಬಿಟ್ಟು ತನ್ನದೇ ಚಿತ್ತವನ್ನು ಮಾಡೋಲ್ಲ, ತನಗೆ ಇಷ್ಟ ಬಂದಂತೆ ಯಾವುದೇ ರೀತಿಯ ಕೆಲಸವನ್ನು ಅವರು ಮಾಡೋಲ್ಲ. ಯಾಕೆಂದರೆ ಒಂದು ವೇಳೆ ನಾನು ದೇವರ ಮಾತನ್ನು ಮೀರಿ ನಡೆದರೆ ದೇವರ ಯೋಜನೆ ನಡೆಯೋಲ್ಲ ಎಂಬುದಾಗಿ ಯೇಸು ಸ್ವಾಮಿ ಗೊತ್ತು. ನಾನು ದೇವರಿಂದ ಬಂದಿದ್ದೇನೆ, ಮತ್ತೆ ನಾನು ದೇವರ ಬಳಿಗೆ ಹೋಗಬೇಕು. ದೇವರು ನನಗೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ, ದೇವರ ಅಧಿಕಾರವನ್ನು ಮಾತ್ರ ನಾನು ಉಪಯೋಗಿಸಬೇಕು, ನನ್ನ ಅಧಿಕಾರ ಅಲ್ಲ ಎಂಬ ಒಂದು ಘಟನೆಯನ್ನು ಈ ಒಂದು ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿ ದೇವರ ಇಚ್ಛೆ ಮಾಡಲಿಕ್ಕೆ ಬಂದಂಥ ವ್ಯಕ್ತಿ, ಸೈತಾನನ ಇಚ್ಛೆಯನ್ನಲ್ಲ, ಸಾಮಾನ್ಯ ಜನರ ಇಚ್ಛೆಯನ್ನಲ್ಲ. ಆದ ಕಾರಣ ಯೇಸು ಸ್ವಾಮಿ ತಾನು ಬಂದ ಕಾರ್ಯವನ್ನು ಶುದ್ಧವಾಗಿ ನೆರವೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮಾತ್ರವಲ್ಲ, ಅದರ ಪ್ರಕಾರ ಮಾತ್ರ ನಡೀತಾರೆ. ಯಾವುದೇ ಜನರ ಆಶೆ ಆಕಾಂಕ್ಷೆಗಳಿಗೆ, ಸೈತಾನನ ಪ್ರಲೋಭನೆಗೆ ಅವರು ಗುರಿಯಾಗೋಲ್ಲ. ಬದಲಾಗಿ ದೇವರಿಂದ ಬಂದಂಥ ಅಧಿಕಾರವನ್ನು ಅದಕ್ಕಾಗಿ ಅವರು ಮೀಸಲಾಗಿರ್ತಾರೆ, ಅದರ ಪ್ರಕಾರನೇ ಅವರು ಜೀವಿಸ್ತಾರೆ. ಇವತ್ತು ಈ ಘಟನೆ ಮುಖಾಂತರ ಯೇಸು ಸ್ವಾಮಿ ನಮ್ ಕೂಡ ಹೇಳುವಂಥದ್ದಿಷ್ಟೇ, ನಾವು ದೇವರ ಚಿತ್ತ ಮಾಡಬೇಕಾದ್ರೆ, ಪ್ರಾರ್ಥನೆ ಮಾಡಬೇಕಾದ್ರೆ ಅನೇಕ ಪ್ರಲೋಭನೆಗಳು ಕೂಡ ನಮಗೆ ಬರುತ್ತೆ. ಅನೇಕ ಸಂದರ್ಭದಲ್ಲಿ ನಮಗೆ ಕೆಲಸದ ಜ್ಞಾಪಕ ಆಗುತ್ತೆ ಪ್ರಾರ್ಥನೆ ಮಾಡುವಾಗ. ಅನೇಕ ಸಂದರ್ಭದಲ್ಲಿ ಬೇರೆ ಬೇರೆ ಯೋಚನೆಗಳು ನಮಗೆ ಬರುತ್ತೆ. ಪ್ರಾರ್ಥನೆ ಮಾಡಲಿಕ್ಕೆ ಕುಂತಾಗ ನಿದ್ದೆ ಬರುವಂಥ ಘಟನೆಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಓದಬೇಕಂತ ಕುಂತಾಗ ಏನೇನು ಬೇರೆ ಬೇರೆ ಕೆಲಸಗಳು ನಮಗೆ ಜ್ಞಾಪಕ ಬರುತ್ತೆ. ಅಂದರೆ ಇದು ಕೂಡ ಒಂದು ರೀತಿಯ ಪ್ರಲೋಭನೆ. ಸೈತಾನ ನಮ್ಮ ಮೇಲೆ ತನ್ನ ಪ್ರಲೋಭನೆಯನ್ನು ತೋರಿಸ್ತಾನೆ. ಆದರೆ ನಾವು ಸಾಮಾನ್ಯ ಮನುಷ್ಯರಾದ ಕಾರಣ ಆ ಪ್ರಲೋಭನೆ ಪ್ರಕಾರ ನಾವು ಹೋಗ್ತಾ ಇದ್ದೇವೆ. ಆಗ ಪ್ರಾರ್ಥನೆ ಮಾಡಲಿಕ್ಕೆ ಕೂತಾಗ ಯಾವುದಾದ್ರು ಫೋನ್ ಬರ್ತದೆ ಅಥವಾ ಯಾವುದಾದ್ರೂ ಮೆಸೇಜ್ ಬರುತ್ತೆ, ಅದನ್ನು ಓದಬೇಕಂತ ನಾವು ಪ್ರಾರ್ಥನೆಯನ್ನು ಬಿಟ್ಟು ಅದರ ಹಿಂದೆ ನಾವು ಹೋಗ್ತೇವೆ. ಇದು ಕೇವಲ ಮನುಷ್ಯರಿಗೆಲ್ಲ, ದೇವರಿಗೆ ಕೂಡ ಇಂಥ ಒಂದು ಪ್ರಲೋಭನೆಗಳು ಬಂದಿತ್ತು ಎಂಬುದಾಗಿ ತಿಳಿಲಿಕ್ಕೆ ಯೇಸು ಸ್ವಾಮಿ ಬೈಬಲ್ನಲ್ಲಿ ಈ ಘಟನೆ ನಮಗೆ ಜ್ಞಾಪಿಸ್ತಾರೆ. ಶಿಷ್ಯರಿಗೆ ಕೂಡ ಇಂಥ ಶಿಷ್ಯರು ಕೂಡ ಇಂಥ ಒಂದು ಪ್ರಲೋಭನೆಗೆ ಒಳಗಾಗಿದ್ರು. ಹಾಗಾದರೆ ನಾವು ಕೂಡ ಒಂದು ಸಾಮಾನ್ಯ ಮನುಷ್ಯರು, ನಮ್ಗೆ ಕೂಡ ಅನೇಕ ಸಂದರ್ಭದಲ್ಲಿ ಇಂಥ ಪ್ರಲೋಭನೆಗಳು ಬರ್ತವೆ. ಆದ ಕಾರಣ ಈ ಪ್ರಲೋಭನೆಗಳನ್ನು ಮೀರಿ ನಾವು ನಡಿಬೇಕು, ಈ ಪ್ರಲೋಭನೆಗಳಿಂದ ನಾವು ಜಯ ಪಡಿಬೇಕು ಎಂಬುದಾಗಿ ಯೇಸು ಸ್ವಾಮಿ ಈ ಮಾತಿನ ಮುಖಾಂತರ ನಮಗೆ ಹೇಳ್ತಾರೆ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾವೆಲ್ಲರೂ ದೇವರ ಮಕ್ಕಳು. ಖಂಡಿತವಾಗಿ ಅನೇಕ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ನಮ್ಗೆ ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ಮನಸ್ಸಿದೆ, ದೇವರ ವಾಕ್ಯ ಓದಲಿಕ್ಕೆ ನಮಗೆ ಮನಸ್ಸಿದೆ, ನಮ್ಮ ಕುಟುಂಬದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ಹೀಗೆ ಅನೇಕ ಸಂದರ್ಭದಲ್ಲಿ ನಮ್ಮ ದಿನನಿತ್ಯವನ್ನು ನಾವು ಪ್ರಾರ್ಥನೆ ಮುಖಾಂತರನೇ ಆರಂಭ ಮಾಡ್ತೇವೆ, ಪ್ರಾರ್ಥನೆ ಮುಖಾಂತರ ನಾವು ಜಾರಿಗೊಳಿಸ್ತೇವೆ. ಆದರೆ ಅನೇಕ ಸಂದರ್ಭದಲ್ಲಿ ಈ ಸೈತಾನನು ಕೂಡ ನಮ್ಮ ಮೇಲೆ ಪಾರುಪತ್ಯ ನಡೆಸಲಿಕ್ಕೆ ಬರ್ತಾನೆ. ಆಗ ಹೇಗೆ ಯೇಸು ಸ್ವಾಮಿ ದೇವರ ವಾಕ್ಯದ ಬಲ ಪಡೆದರು, ಹಾಗೆ ನಾವು ಕೂಡ ದೇವರ ವಾಕ್ಯದ ಮುಖಾಂತರ ನಮ್ಮ ನಿರ್ಧಾರಗಳಲ್ಲಿ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಈ ದೇವರ ವಾಕ್ಯ ನಮಗೆ ಸಹಾಯ ಮಾಡುತ್ತೆ. ಆದ ಕಾರಣ ಯೇಸು ಸ್ವಾಮಿ ಹೇಳಿದಂತೆ, ನನ್ನಿಂದ ನನ್ನನ್ನು ಬಿಟ್ಟು ತೊಲಗು ಸೈತಾನನೆಂಬುದಾಗಿ ಹೇಳಿದಂತೆ ನಾವು ಕೂಡ ನಮ್ಮ ಪ್ರಾರ್ಥನೆಯ ಸಮಯದಲ್ಲಿ ಅಡಚಣೆಗಳು ಬಂದಾಗ ಆ ಮಾತನ್ನು ಹೇಳುವಂಥ ಧೈರ್ಯ, ದೇವರ ವಾಕ್ಯದ ಶಕ್ತಿ ನಮಗೆ ಸಿಗಲಿ ಎಂಬುದಾಗಿ ನಾವು ಯೇಸು ಸ್ವಾಮಿಯಲ್ಲಿ ನಾವು ಬೇಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚೋಣ. ತಂದೆಯಾದ ದೇವರೇ, ನಿಮ್ಮ ಪ್ರೀತಿಯ ಮಕ್ಕಳು ನಿಮ್ಮ ವಾಕ್ಯವನ್ನು ಆಲಿಸಿದೆವು, ನಿಮ್ಮ ವಾಕ್ಯವನ್ನು ಧ್ಯಾನ ಬಿಟ್ಟು ನಾವು ಕೇಳಿದೆವು. ನಾವು ಕೂಡ ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಅನೇಕ ಅಡಚಣೆಗಳು, ಪ್ರಲೋಭನೆಗಳಿಗೆ ಒಳಗಾಗ್ತೇವೆ. ಪ್ರಭು ಯೇಸುವೆ, ನಮ್ಮೆಲ್ಲ ಪ್ರಲೋಭನೆಗಳಿಂದ ನಮ್ಮನ್ನು ದೂರ ಮಾಡಿರಿ. ನಿಮ್ಮ ವಾಕ್ಯದ ಪ್ರಕಾರ ಜೀವಿಸಲು, ನಿಮ್ಮ ವಾಕ್ಯವನ್ನು ಓದಲು, ದಿನನಿತ್ಯದ ಪ್ರಾರ್ಥನೆಯನ್ನು ಭಕ್ತಿಯನ್ನು ಮಾಡಲು ಬೇಕಾದಂಥ ಶಕ್ತಿಯನ್ನು, ಕೃಪಾವರಗಳನ್ನು, ಪವಿತ್ರಾತ್ಮನ ಶಕ್ತಿಯನ್ನು ನಮ್ಮನ್ನು ತುಂಬಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ ಆಮೇನ್.